ಒಮ್ಮೆ ಒಬ್ಬ ರಾಜನಿಗೆ ಮೂರು ಮಂದಿ ಪುತ್ರಿಯರು ಇದ್ದರು. ಒಮ್ಮೆ ಅವರು ತಮ್ಮ ಪುತ್ರಿಯರನ್ನು ಎದುರಿಗೆ ಕೂರಿಸಿಕೊಂಡು, ನನಗೆ ನೀವು ಎಷ್ಟು ಪ್ರೀತಿ ಮಾಡುತ್ತೀರಿ ಎಂದು ಕೇಳಿದರು. ಮೊದಲ ಪುತ್ರಿ ಹೇಳಿದರು, ಅಪ್ಪ, ನಾನು ನಿಮಗೆ ಸಕ್ಕರೆಷ್ಟು ಪ್ರೀತಿ ಮಾಡುತ್ತೇನೆ.
Oh, come on.
ಎರಡನೇ ಪುತ್ರಿ ಹೇಳಿದರು, ನಾನು ನಿಮಗೆ ಜೇನುತುಪ್ಪ ಅಷ್ಟು ಪ್ರೀತಿ ಮಾಡುತ್ತೇನೆ.
Duh.
ಮೂರನೇ ಪುತ್ರಿ ತಿಳಿಸಿದರು, ನಾನು ನಿಮಗೆ ಉಪ್ಪುಷ್ಟು ಪ್ರೀತಿ ಮಾಡುತ್ತೇನೆ.
Oh, no!
ರಾಜನು ಇದನ್ನು ಕೇಳಿ ಕೋಪಗೊಂಡರು. ಉಪ್ಪುಷ್ಟು ಪ್ರೀತಿ ಎಂದು ಅವರು ಅಸಹ್ಯಪಡಿದರು ಮತ್ತು ಆ ಮೂರನೇ ಪುತ್ರಿಯನ್ನು ಅರಮನೆಯಿಂದ ಹೊರಹಾಕಿದರು. ಕೆಲವು ದಿನಗಳ ನಂತರ ಆ ಮೂರನೇ ಪುತ್ರಿ ಕೇಸರಿ ವಸ್ತ್ರದಲ್ಲಿ ಮತ್ತೊಂದು ರಾಜ್ಯದ ರಾಜನ ಅರಮನೆಯಲ್ಲಿ ಕೆಲಸ ಮಾಡಲು ಹೋದಳು. ಕೆಲ ಸಮಯದ ನಂತರ ಆ ರಾಜ್ಯದ ರಾಜ ಆಕೆಯ ಕುಶಲತೆಯಿಂದ ಸಂತೋಷಗೊಂಡು ರಾಜನ ತಂದೆಯನ್ನು, ಆಕೆ ತನ್ನ ತಂದೆಯನ್ನು ಭೋಜನಕ್ಕೆ ಆಹ್ವಾನಿಸಿದರು. ಆಕೆ ಅಡುಗೆ ಮಾಡುವಾಗ ಎಲ್ಲ ತಿನಿಸುಗಳನ್ನು ರುಚಿಯಾಗಿಯೇ ಮಾಡಿಸಿದರು. ಆದರೆ ಉಪ್ಪನ್ನು ಹಾಕದೇ ಬಿಟ್ಟರು. ರಾಜ ತಿನ್ನಲು ಆರಂಭಿಸಿದಾಗ ತಿನಿಸುಗಳು ಬಿಸಾಡಿದ ರುಚಿಯಿಲ್ಲದೆ ಬೋಡಿಯಾಗಿ ಕಂಡವು. ಆಗ ರಾಜ ಅಚ್ಚರಿಯಾಗಿ, ಏನಿದು, ತಿಂಡಿಗೆ ರುಚಿಯೇ ಇಲ್ಲ ಎಂದರು. ಆಗ ಆ ಮೂರನೇ ಪುತ್ರಿ ಹೊರಗೆ ಬಂದು, ಅಪ್ಪ, ನಾನು ನಿಮಗೆ ಉಪ್ಪುಷ್ಟು ಪ್ರೀತಿ ಮಾಡುತ್ತೇನೆ ಎಂದಾಗ ನೀವು ನನ್ನನ್ನು ಅರಮನೆಯಿಂದ ತಳ್ಳಿಬಿಟ್ಟಿರಿ. ಆದರೆ ಈಗ ನೀವೇ ನೋಡಿ ಉಪ್ಪಿಲ್ಲದ ಆಹಾರ ಹೇಗಿರುತ್ತದೆ ಎಂದು ಎಂದಳು. ರಾಜನಿಗೆ ತನ್ನ ತಪ್ಪು ಅರ್ಥವಾಯಿತು. ಅವರು ಪುತ್ರಿಯನ್ನು ಪಕ್ಕಲಗಿಸಿಕೊಂಡು, ನೀನು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತೀಯಾ ಎಂದು ಕಣ್ಣೀರಿಟ್ಟು ಹೇಳಿದರು. ಪಾಠ: ನಾವು ಪ್ರೀತಿಯನ್ನು ಅರ್ಥೈಸುವ ರೀತಿಯು ಸದಾ ಸರಿಯಾಗಿರಬೇಕಾಗಿಲ್ಲ. ಕೆಲವೊಮ್ಮೆ ಅರ್ಥವಿಲ್ಲದಂತೆ ಕಂಡರೂ ನಿಜವಾದ ಪ್ರೀತಿ ನಮ್ಮ ಜೀವನದ ಸವಿಯಂತೆ ಇರುತ್ತದೆ.